ಜೋಯಿಡಾ ತಾಲೂಕಿನ ಅವೇಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊಸ ಕೊಣಪ ಗ್ರಾಮಕ್ಕೆ ಸೇತುವೆ, ರಸ್ತೆ ನಿರ್ಮಾಣ ಮಾಡುವಂತೆ ಕೊಣಪ ಗ್ರಾಮಸ್ಥರು ಜೋಯಿಡಾ ತಹಶೀಲ್ದಾರರಿಗೆ ಮನವಿ ಮಾಡಿದರು.
ಹೊಸ ಕೊಣಪ ಗ್ರಾಮಕ್ಕೆ ಸೇತುವೆ ಹಾಗೂ ಎರಡ್ನೂರು ಮೀಟರ್ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಿಕೊಡಬೇಕು ಮತ್ತು ಇಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಸರ್ಕಾರದಿಂದ ನಿರ್ಮಾಣ ಮಾಡಿಕೊಡಬೇಕು ಎಂದು ಸ್ಥಳೀಯ ಗ್ರಾಮಸ್ಥರು ಜೋಯಿಡಾ ತಹಶೀಲ್ದಾರರ ಬಳಿ ಮನವಿ ಸಲ್ಲಿಸಿದ್ದಾರೆ. ಹೊಸ ಕೊಣಪ ಗ್ರಾಮದಲ್ಲಿ ಶಾಲಾ ಮಕ್ಕಳಿಗೆ ಹಾಗೂ ವೃದ್ಧರಿಗೆ ಸೇತುವೆ ಮತ್ತು ರಸ್ತೆ ಇಲ್ಲದ ಕಾರಣ ಮಳೆಗಾಲದಲ್ಲಿ ತೀರಾ ಸಮಸ್ಯೆ ಉಂಟಾಗುತ್ತಿದ್ದು, ಆದ್ದರಿಂದ ನಮಗೆ ರಸ್ತೆ ಮತ್ತು ಸೇತುವೆ ಮಾಡಿಕೊಡಿ ಎಂದು ಜೋಯಿಡಾ ತಹಶೀಲ್ದಾರ್ ಮತ್ತು ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯತ್ ಇಲಾಖೆಗೆ ಸ್ಥಳೀಯರು ತಿಳಿಸಿದ್ದಾರೆ.
ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆಯ ವತಿಯಿಂದ ಆದಷ್ಟು ಬೇಗ ತಮ್ಮಲ್ಲಿ ಕಳಕಳಿ ಮಾಡ್ಕೊಳ್ಳೋದೇನೆಂದರೆ, ಈ ಕೊಣಪ ಗ್ರಾಮದಲ್ಲಿ ಇದ್ದಂಥ ಒಂದು ಸೇತುವೆ ಬಾ ಆದಷ್ಟು ಬೇಗ ಆಗಲಿ ಮತ್ತು ಇಲ್ಲಿ ಬಸ್ ಮತ್ತು ಇಲ್ಲಿ ಜನಕ್ಕೆ ಆ, ಅಡ್ಡಾಡಲು ಒ- ಒಳ್ಳೆಯ ವ್ಯವಸ್ಥೆ ಆಗಬೇಕಂತ ತಮ್ಮಲ್ಲಿ ಕೇಳಿ, ನಾವು ತಮ್ಮಲ್ಲಿ ಆ, ಮಾನ್ಯ ತಹಶೀಲ್ದಾರ್ ಸಾಹೇಬ್ರ ಮೂಲಕ ಈ ಭಾಗದ ಶಾಸಕರಾದಂಥ ಆರ್ ವಿ ದೇಶಪಾಂಡೆ ಸಾಹೇಬರಲ್ಲಿ ನಮ್ಮ ಮನವಿಯನ್ನು ನಮ್ಮ ಮನವಿಯನ್ನು ಮತ್ತು ನಮ್ಮ ಈ ಕೊಂಡಪ ಗ್ರಾಮದ ಜನರ ವತಿಯಿಂದ ಈ ತೊಂದರೆ ತಮ್ಮಲ್ಲಿ ಹೇಳ್ಕೊಳ್ಳೋದ್ರ ಮೂಲಕ ನಾವು ನ- ತಮ್ಮಲ್ಲಿ ಆಜ್ಞಾಪಿಸಿಕೊಳ್ಳುತ್ತಿದ್ದೇವೆ.
ಈ ಸಂದರ್ಭದಲ್ಲಿ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆಯ ರಾಜ್ಯ ಉಪಾಧ್ಯಕ್ಷ ಚಂದ್ರಕಾಂತ್ ನಡಿಗೇರ, ಜಿಲ್ಲಾ ಉಪಾಧ್ಯಕ್ಷರಾದ ಸುರೇಶ್ ಕೆದಾರಿ, ಬಸವರಾಜ್ ಹರಿಜನ್, ಮಹಿಳಾ ಜಿಲ್ಲಾಧ್ಯಕ್ಷರು ನಿತ್ಯಾ ಕಾಂಬ್ಳೆ, ಸತೀಶ್ ಚೌಹಾಣ್, ಸರಸ್ವತಿ ಚವನ್, ದತ್ತು ಮಳೆಗೆ, ಸದಾಶಿವ ಕಾಂಬ್ಳೆ, ರೇಣುಕಾ ಮಲಗೇರಿ, ಗ್ರಾಮ ಪಂಚಾಯತ್ ಸದಸ್ಯ ಸುನಿಲ್ ಕಾಂಬ್ಳೆ, ಬಸವರಾಜ ಹುಂಚಳ್ಳಿ, ಗಣೇಶ್ ಟೈಲರ್, ಜ್ಯೋತಿಬಾ ಕೇದಾರಿ, ಮಾರುತಿ ಕೆಂಬಾಳೆ, ಲಕ್ಷ್ಮೀ ಕಾಂಬ್ಳೆ, ವಿಮಲಾ ಕಾಂಬ್ಳೆ, ಲಕ್ಷವ್ವ ಕಾಂಬ್ಳೆ ಇದ್ದರು. Canara plus news, Joida.